ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ತುಂಬಾ ಸಿಂಪಲ್ಲಾಗಿ ಸ್ವೀಟ್ ಕಾರ್ನ್ ಮತ್ತು ಪನ್ನೀರ್ನ ಬಳಸ್ಕೊಂಡು ಹೇಗೆ ಫ್ರೈಡ್ ರೈಸ್ ಮಾಡ್ಬೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಲ್ಲಿ ಆಯಿಲ್ನ ಹಾಕಿ ಹಸಿಮೆಣ್ಸಿನ್ಕಾಯಿ, ಪಲಾವ್ ಎಲೆ ಹಾಗೆ ಈರುಳ್ಳಿ, ಕಟ್ ಮಾಡಿರುವಂಥ ಬೀನ್ಸು ಮತ್ತು ಸ್ವೀಟ್ ಕಾರ್ನ್ನ ಈ ರೀತಿ ಹಾಕ್ಕೋತಾ ಇದ್ದೀನಿ. ರೈಸ್ನ ಈಗಾಗಲೇ ಮಾಡಿಟ್ಕೊಂಡಿರ್ಬೇಕಾಗತ್ತೆ ಸ್ವಲ್ಪ ಉದುರುದ್ರಾಗಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು. ಸೊ ಯಾವುದೇ ಒಂದು ಫ್ರೈಡ್ ರೈಸ್ ಮಾಡುವಾಗ ಬೀನ್ಸು ಮತ್ತು ಕ್ಯಾರೆಟನ್ನು ಆ್ಯಡ್ ಮಾಡಿದ್ರೆ ಅದು ಒಂದು ರೀತಿ ಸ್ಪೆಷಲ್ ಟೇಸ್ಟನ್ನು ಕೊಡುತ್ತೆ. ಸೊ ನಾನು ಕೂಡ ಇಲ್ಲಿ ಬೀನ್ಸು ಕ್ಯಾರೆಟನ್ನು ಸ್ವಲ್ಪ ಡಿಫ್ರೆಂಟ್ ಕಟ್ಟಿಂಗಲ್ಲಿ ಮಾಡಿಕೊಂಡು ಟ್ರೈ ಮಾಡಿದ್ದೀನಿ. ಸೊ ನೋಡಿ, ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಬ್ಲೆಂಡ್ ಆಗ್ತಾಯಿದೆ, ಆ ಎಲ್ಲ ತರಕಾರಿಗಳು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನಾವಿದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಪನ್ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಪನ್ನೀರ್ ಬಂದು ಸಣ್ಣದಾಗಿ ಉದ್ದಾಗಿ ಈ ರೀತಿಯೇ ಕಟ್ ಮಾಡ್ಕೋಬೇಕು. ಈ ಫ್ರೈಡ್ ರೈಸಿಗೆ ಈ ರೀತಿ ಕಟ್ ಮಾಡಿದ್ರೇ ಚೆನ್ನಾಗಾಗೋದು. ಸೊ ನೋಡಿ, ಈಗ ಅದನ್ನು ಇಂಡೈರೆಕ್ಟಾಗಿ ಜಾಸ್ತಿ ಪ್ರೆಷರ್ ಹಾಕ್ತೀರಾ ಎಲ್ಲ ತರಕಾರಿ ಜೊತೆ ಅದನ್ನು ಕೂಡ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಸೊ ಪನ್ನೀರ್ಗೆ ಹೇಳಿದ್ನಲ್ಲ, ತುಂಬ ಪ್ರೆಷರ್ ಹಾಕ್ಬಾರ್ದು, ಇಲ್ಲಾಂದರೆ ಕಟ್ಟಾಗಿಬಿಡುತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಚಾಟ್ ಮಸಾಲ ಪೌಡರು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ನಾವು ಹಾಕಿರುವಂಥ ಅಚ್ಕರದ ಪುಡಿ ಹಾಗೆ ಚಾಟ್ ಮಸಾಲಾದು ಫ್ಲೇವರು ನೀಟಾಗಿ ಸ್ಪ್ರೆಡ್ ಆಗಬೇಕು. ಹಾಗಾಗಿ ಈಗ ನಾವು ಮಾಡ್ಕೊಂಡಿರುವಂಥ ರೈಸನ್ನು ಈ ರೀತಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ರೈಸ್ ಅಂತೂ ಉದುರುದ್ರಾಗೇ ಇರಬೇಕು, ಸ್ವಲ್ಪ ಮೆತ್ತೆ ಇದ್ದರೂ ಚೆನ್ನಾಗಾಗಲ್ಲ. ಸೊ ನೋಡಿ, ಈಗ ರೈಸ್ನ ಉದುರುದ್ರಾಗಿ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ನಾವು ಮಾಡಿರುವಂಥ ಈ ಫ್ರೈಡ್ ರೈಸು ಪರ್ಫೆಕ್ಟಾಗಿ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷಿಂಗ್ ಕೊಟ್ಟರೆ ಕಂಪ್ಲೀಟಾಗಿ ನಮ್ಮ ಡಿಶ್ ರೆಡಿ ಆಯಿತು. ಎಷ್ಟು ಸಿಂಪಲ್ಲಾಗಿ ಟೂ ಟು ತ್ರೀ ಮಿನಿಟ್ಸಲ್ಲಿ ಮಾಡ್ಕೋಬೋದಲ್ಲ. ಸೊ ಇದನ್ನು ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಒಪಿನಿಯನನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಎಲ್ಲ ವೀಡಿಯೋಸು ಫಸ್ಟ್ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗಾಗಿ ಸೊ ವಿಡಿಯೋ ನೋಡಿದ್ರಲ್ಲ, ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋಸ್ನ ನೋಡ್ತಾ ಇರಿ, ಹಿಂದಿನ ವಿಡಿಯೋಸ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಎಲ್ರಿಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.